ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Swadisht Ruchi ಚಾನಲ್ಗೆ ಸ್ವಾಗತ. ನೋಡಿ, ನಾರ್ಮಲಾಗಿ ನೀವು ದಾಲ್ ಕಿಚಡಿ ತಿಂದೇ ಇರ್ತೀರಿ. ಆಮೇಲೆ ಇದು ಹೆಲ್ತಿಗೂ ಭಾಳ ಬೆನಿಫಿಟ್ಸ್ ಅದಾವು. ಹೆಸರು ಬೇಳೆ ಹಾಕಿ ಮಾಡ್ತಾರೋ, ತೊಗರಿ ಬೇಳೆ ಹಾಕಿ ಮಾಡ್ತಾರೋ. ಇದನ್ನು ನಾನು ಪಾಲಕ್ ಹಾಕಿ ಸ್ವಲ್ಪ ಡಿಫ್ರೆಂಟ್ ಮೆಥಡ್ ಒಳಗೆ ಟ್ರೈ ಮಾಡೀನಿ. ಈಗ ಇದನ್ನು ಹೆಂಗೆ ಮಾಡೋದು ತೋರಿಸ್ತೇನೆ ನೋಡ್ರಿ. ಭಾಳ ಸಿಂಪಲ್ ಮೆಥಡ್ ಒಳಗೆ ಮಾಡೇನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ ಅಷ್ಟು ಅಕ್ಕಿ ತೊಗೊಂಡೇನಿ. ನಿಮ್ಗೆ ರೈಸ್ ಎಷ್ಟು ಬೇಕು ಅದ್ರ ಮೇಲೆ ತೊಗೋರಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಹೆಸರು ಬೇಳೆ, ಎರಡು ಟೇಬಲ್ ಸ್ಪೂನ ತೊಗರಿ ಬೇಳೆ ಹಾಕೋತೇನಿ. ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಎಲ್ಲ ಚಲೋ ತಗ ತೊಳ್ಕೊಂಡು ಒಂದು ಎರಡು ಗ್ಲಾಸ್ ನೀರು ಹಾಕ್ತೇನೆ. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಮೆತ್ತಗಾಗಬೇಕು ಅನ್ನ ಅದಕ್ಕೆ. ಆಮೇಲೆ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನ ಮೂರು ವಿಸಿಲ್ ಹೊಡೆಸ್ಕೋತೇನಿ. ಈ ಕಡೆ ಒಂದು ಕಟ್ಟಷ್ಟು ಪಾಲಕ ತೊಳೆದು ಕಟ್ ಮಾಡಿ ಇಟ್ಕೊಂಡೇನಿ. ಪಾಲಕ್ ಒಳಗೆ ಐರನ್ ಕಂಟೆಂಟ್ ಭಾಳ ಇರ್ತೈತಿ, ಹಿಂಗಾಗಿ ಅದನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು ಚಲೋ. ಈಗ ನಾರ್ಮಲ್ ಕಿಚಡಿಕಿನ ಈ ರೀತಿ ಪಾಲಕ್ ಹಾಕಿ ಮಾಡೋದು ತೋರಿಸ್ತೀನಿ. ಇಲ್ಲಿ ನಾ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಚಟ್ಪಟ್ ಅಂದಮೇಲೆ ಒಂದು ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡೆ ಹಾಕ್ಕೋತೇನಿ. ಆಮೇಲೆ ಒಂದು ಐದಾರು ಎಸಳ ಬೆಳ್ಳುಳ್ಳಿ ಸುಲಿದು ಅವಳ ಜೋಳ ಜಜ್ಜಿಟ್ಕೊಂಡೀನಿ, ಅವನು ಹಾಕ್ಕೊಂಡು ಚಲೋತಗ ಎಣ್ಣೆಗ ಕರ್ಕೋತೇನಿ. ನೀವು ವೆಜಿಟೇಬಲ್ಸ್ ಕಿಚಡಿನೂ ಮಾಡ್ಕೋಬೋದು, ಅವಾಗ ನೀವು ಎಲ್ಲ ವೆಜಿಟೇಬಲ್ಸನ್ನು ಹಾಕಬೇಕಾಗ್ತೈತಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಚಿಟ್ಕಿ ಅರಿಶಿನ ಹಾಕ್ಕೋತೇನಿ. ಅರಿಶಿನ ಹಾಕ್ಕೊಂಡು ಚಲೋತಗ ಫ್ರೈ ಮಾಡ್ಕೋತೇನಿ. ನಾ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗದು ಶೇರ್ ಮಾಡಿರಿ. ಇದು ಚಲೋತಗ ಕರೆದ್ಮೇಲೆ ಒಂದು ಟೇಬಲ್ ಸ್ಪೂನ್ ಹಸಿ ಖಾರ ಹಾಕ್ಕೋತೀನಿ. ನೀವು ಬೇಕಂದ್ರೆ ಸಣ್ಣಗೆ ಹೆಚ್ಚಿದ್ದ ಮೆಣಸಿನ್ಕಾಯಿ ಹಾಕ್ಕೋಬೋದು. ಸಣ್ಣ ಹುಡುಗರು ಮಾಡಾಕತ್ತಿದ್ರಿ ಅಂತಂದ್ರೆ ಒಂದೇ ಮೆಣಸಿನ್ಕಾಯಿ ಹಾಕಿ ಮಾಡಿರಿ, ಚಲೋ ಆಗ್ತೈತಿ. ಇದು ಎಣ್ಣೆಗೆ ಎಲ್ಲ ಚಲೋತಗ ಕರೆದ್ಮೇಲೆ ಇದಕ್ಕೆ ಒಂದು ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕ್ಕೋತೀನಿ. ಟೊಮೆಟೊ ಹಾಕ್ಕೊಂಡು ಟೊಮೆಟೊನು ಉಳ್ಳಾಗಡ್ಡಿ ಎಲ್ಲ ಚಲೋತಗ ಕರಿಬೇಕು ನೋಡ್ರಿ. ಟೊಮೆಟೊ ಹೋಳು ಹೋಳು ಉಳಿದಂಗೆ ಸ್ವಲ್ಪ ಕರ್ಕೋಬೇಕಿದ್ನ, ಅಂದ್ರೆ ದಾಲ ಕಿಚಡಿ ಚಲೋ ಆಗ್ತೈತಿ ನೋಡ್ರಿ. ಈ ರೀತಿ ಸಣ್ಣ ಉರಿಯುಗಳೆಲ್ಲ ಬೇಯಿಸ್ಕೊಂಡೇನಿ. ಈಗ ಹೆಚ್ಚಿಟ್ಕೊಂಡಿನಿ ಅದು ಪಾಲಕ, ಅದನ್ನು ಹಾಕೋತೇನಿ. ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮೊದಲು ನಾವು ಅನ್ನಕ್ಕೂ ಉಪ್ಪು ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಅಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತೇನಿ. ಪಾಲಕ ಸ್ವಲ್ಪ ಬೇಯ್ಲಿ ಅಂಥೇಳಿ ಒಂದು ಎರಡು ನಿಮಿಷ ಸಣ್ಣ ಉರಿ ಒಳಗೆ ಬಾಯಿ ಮುಚ್ಚಿ ಬೇಯಕ್ಕೆ ಬಿಡ್ತೇನಿ. ನೋಡ್ರಿ, ಎರಡು ನಿಮಿಷ ಆಗೈತಿ. ಪಾಲಕ ಈಗ ಚಲೋ ತಗ ಬೆಂದೈತಿ. ಈಗ ಎಷ್ಟು ಪಾಲಕ್ ಬೇಯಿಸ್ತಾರಲ್ಲ ಅಷ್ಟು ಚಲೋ, ಯಾಕಂದ್ರೆ ಅನ್ನ ಹಾಕಿದ್ಮೇಲೆ ಅಷ್ಟು ಚಂದ ಬೇಯಂಗಿಲ್ಲ. ಈಗ ಇದಕ್ಕೆ ಮೊದಲೇ ಬೇಯಿಸ್ಕೊಂಡಿದ್ದಿಲ್ಲ ಅದನ್ನು ಬ್ಯಾಳಿ, ಅನ್ನ, ಅಕ್ಕಿ ಎಲ್ಲನೂ ಹಾಕೋತೇನಿ. ಇದು ಹಾಕ್ಕೊಂಡು ಇದನ್ನು ಚಲೋ ತಗ ಮಿಕ್ಸ್ ಮಾಡ್ಕೋತೇನಿ. ನೋಡ್ರಿ, ಇದನ್ನು ಮಾಡುವಾಗ ಸೈಡಿಗೆ ಬಿಸಿನೀರ ಕಾಯಾಕಿಟ್ಕೋಬೇಕ್ರಿ. ಈಗ ಇದಕ್ಕೆ ಬಿಸಿನೀರು ಹಾಕೋತೀನಿ. ಗಟ್ಟಿ ಬೇಕಂದ್ರೆ ಸ್ವಲ್ಪ ಹಾಕೋರಿ, ಸ್ವಲ್ಪ ತಳ್ಳಗೆ ಇದ್ರೆ ನಡೀತೈತೆ ಅಂತ ನಿಮ್ಗೆ ಹೆಂಗೆ ಬೇಕಾ ಅದ್ರ ಮೇಲೆ ನೀರು ಹಾಕೋರಿ, ನಡಿತೈತಿ. ಈಗ ಇದನ್ನು ಎಲ್ಲ ಚಲೋ ತಗ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ ಹಾಕೋತೀನಿ.
ಕೊತ್ತಂಬರಿ ಹಾಕ್ಕೊಂಡು ಮತ್ತೊಮ್ಮೆ ಚಲೋತ್ತಾಗೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಈಗ ಎಲ್ಲ ಚಲೋತ್ತಾಗ ಬೇಯಲಿ ಅಂಥೇಳಿ ಮತ್ತೊಂದು ಎರಡು ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸ್ಕೋತೀನಿ. ನೋಡ್ರಿ, ಎರಡು ನಿಮಿಷ ಆಗೈತಿ, ಮಸ್ತ್ ಘಮ್ ಅಂಥೇಳಿ ಸ್ಮೆಲ್ ಬರಾಕತ್ತೈತಿ. ಇದನ್ನು ನೀವು ಈಗ ಹೊರಗೆ ಮಳೆ ಬರ್ತಿರ್ತೈತಿ, ಚಳಿ ಹತ್ತಿರ್ತೈತಿ, ಬಿಸಿ ಬಿಸಿ ಸಾಯಂಕಾಲ ಮಾಡ್ಕೊಂಡು ತಿಂದ್ರಿ ಡಿನ್ನರ್ಗೆ ಅಥವಾ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಇರ್ತೈತಿ. ಇದ್ರ ಜೊತೆ ಸ್ವಲ್ಪ ತುಪ್ಪ, ಲಿಂಬೆಹಣ್ಣು ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಮಸ್ತ್ ಇರ್ತೈತಿ. ನೀವು ಮಾಡಿ ನೋಡ್ರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ, ಅಂದ್ರೆ ನನ್ನ ಎಲ್ಲ ನೋಟಿಫಿಕೇಷನು ನಿಮಗೆ ಬರ್ತಾವು.
ಧನ್ಯವಾದಗಳು.